ಸಿಕ್ಸ್ ಮಂತ್ಸ್ ಇಂದ ಸಿರಪ್ಸ್ ಹಾಕ್ತಾ ಇದ್ದಿದ್ದು ಹಾಕಿ ಹಾಕಿ ಬೇಜಾರಾಗ್ಬಿಟ್ಟು ನೀನ್ ಸ್ಟಾಪ್ ಮಾಡ್ಬಿಡು, ಏನಾನ ಬೇರೆ ಸೊಲ್ಯೂಷನ್ ನೋಡೋಣ ಅಂತ ಅಂದ್ಬಿಟ್ಟು ಇದಕ್ ಬಂದಿದ್ದು ಸರ್. ವಂಡರ್ಫುಲ್ ರಿಸಲ್ಟ್ ಸರ್ ಇದಂತೂ ಪ್ರತಿಯೊಬ್ಬರಿಗೂ ಬೇಕೇ ಬೇಕು ಸರ್. ಈ ಕ್ಲಾಸು ನಿಮ್ಮಿಂದ ಎಷ್ಟು ಜನ ಯೂಸ್ ಆಗ್ತಿದೆ ಅಂತಂದ್ರೆ ಒಂದು ಲೈಫ್ ಬಂದಂಗೆ ಸರ್.
Thank
ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಸರ್.
madam.
ನಮ್ ಫಾದರ್ಗಂತೂ ವೀಸಿಂಗ್ ಪ್ರಾಬ್ಲಮ್ ಇತ್ತು sir.
Hmm
L U nine press ಮಾಡ್ದೆ, ಅವರು ಸಿಕ್ಸ್ ಮಂತ್ಸ್ ಇಂದ ಅವರು ಫುಡ್ ತಿನ್ನಕ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಒಂದೇ ಒಂದ್ ಪಾಯಿಂಟ್ ಆ ಡೇ ನೈಟ್ ಅಲ್ಲಿ ಒನ್ ಟೈಮೇ ಸರ್ ನಾನು ಪ್ರೆಸ್ ಮಾಡಿದ್ದು. ನೆಕ್ಸ್ಟ್ ಅವ್ರಿಗೆ ಆ ಪ್ರಾಬ್ಲಮೇ ಬಂದಿಲ್ಲ. ನನಗೆ ಇದೇನ್ ಇದು ಇಷ್ಟು ಚೇಂಜಸ್ ಆಗುತ್ತಾ ಅಂತ ನನ್ಗೆ ಅಷ್ಟು ಶಾಕ್ ಆಯ್ತು. ಅವ್ರು ರಾತ್ರಿ ಅವ್ರು
ಇಲ್ಲ ಮೇಡಮ್, ಬಸವ ಅಕಾಡೆಮಿ ನಾವು ಹದಿನೈದು ವರ್ಷದ ಒಂದು ಸಂಶೋಧನೆ ಫಲ ಅದು. ನಮ್ಗೆ ಯಾವ್ದೋ ಒಂದು ಪಾಯಿಂಟ್ ಪ್ರೆಸ್ ಮಾಡ್ತೀವಿ ಅಂದ್ರೆ ಅದನ್ನ ನೂರಾರು ಜನರ ಮೇಲೆ ನಾವ್ ಎಕ್ಸ್ಪೆರಿಮೆಂಟ್ ಮಾಡಿರ್ತೀವಿ. ಸೊ ಇದನ್ನ ನಾವ್ ಯಾಕೆ ಕೊಡ್ತಾ ಇದೀವಿ ಅಂದ್ರೆ ಒಂದೇ ಉದ್ದೇಶ, ನೀವು ಮೆಡಿಸಿನ್ ಇಲ್ದೆ ವಾಸಿ ಆಗಿದ್ರಿ ಅಲ್ವಾ, ಅದೇ ನಮ್ fees.
ಹ್ಮ್ ತುಂಬಾ ಚೆನ್ನಾಗ್ ವರ್ಕ್ ಆಯ್ತು ಸರ್. ಅವತ್ ನೈಟ್ ಅಂತೂ ಆ ನಿದ್ದೆ ಕರೆಕ್ಟ್ ಆಗಿ ಮಾಡಿದ್ರು. ಅವತ್ತಿಂದ ಇವತ್ತವರೆಗೂ ಆ ಪ್ರಾಬ್ಲಮ್ ಅನ್ನೋದೇ ಬಂದಿಲ್ಲ ಸರ್. ಒಂದೇ ಟೈಮ್ ನಾನು ಪ್ರೆಸ್ ಮಾಡಿರೋದು.
That is the power of T M.
ಇಷ್ಟೊಂದು.
ನೀನು ರಿಲೀಫ್ ಬೇಕಾ ಎಲ್ಲಾ ಮಾಡು, ಕ್ಯೂರ್ ಬೇಕಾ ಒಂದು ಪಾಯಿಂಟ್ ಇಲ್ಲ ಒಂದು ಕಲರ್ ಹುಡುಕು.
ಹೌದು ಸರ್.